ನಮಸ್ತೆ, ಜೈ ಶ್ರೀರಾಮ್. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ಸ್ವಾತಿ ಅಂಜನ್. ಈ ವರ್ಷ ಯುಗಾದಿ ಎಲ್ಲರಿಗೂ ಹೇಗಿರುತ್ತೆ ನೋಡೋಣ. ಕನ್ಯಾ ರಾಶಿಯವರಿಗೆ ಈ ವರ್ಷ ಹೇಗಿರುತ್ತೆ? ಲಾಸ್ಟ್ ಇಯರ್ ತುಂಬಾ ಸಾಲಿಟ್ಯೂಡ್, ತುಂಬಾ ಒಂಟಿತನ ಇದೆಲ್ಲ ನೋಡಿದ್ದೀರಾ. ಈ ವರ್ಷ ಹೇಗಿರುತ್ತಪ್ಪ ನೋಡೋಣ. ಸೊ ಈ ವರ್ಷ ಡೆಫಿನೆಟ್ ಆಗಿ ತುಂಬಾ ಇಂಪ್ರೂವ್ಮೆಂಟ್ಸ್ ಅನ್ನೋದು ಕಾಣಿಸುತ್ತೆ. ಹೆಲ್ತ್ ಬಗ್ಗೆ ಫಸ್ಟ್ ಏನಂತ ನೋಡೋಣ. ಹೆಲ್ತ್ ಅಲ್ಲಿ ಏನ್ ನೋಡ್ಬೇಕು ಅಂದ್ರೆ ಸ್ಲೋ ಆಗಿರುತ್ತೆ, ಪ್ರತಿಯೊಂದು ಸ್ವಲ್ಪ ಸ್ಲೋ ಮಾಡ್ತೀರಾ, ಪ್ರೊಕ್ಯಾಸ್ಟಿನೇಷನ್, ಪೋಸ್ಟ್ಪೋನಿಂಗ್ ಅನ್ನೋದು ಜಾಸ್ತಿ ಕೊಡ್ತಾರೆ. ಸ್ವಲ್ಪ ಎಲ್ಲೋ ಕಾಲು ನೋವು ಅನ್ನೋದು ಕಾಣಿಸ್ಕೋಬಹುದು. ಸೊ ಅದಕ್ಕೆ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು ಆರೋಗ್ಯ. ಅದಾದ ನಂತರ ಈ ಮೆಡಿಟೇಷನ್ ಮಾಡೋದಕ್ಕೆ ವೆರಿ ಗುಡ್ ಟೈಮ್. ಕೆಲವರು ಸಾಧನೆ ಮಾಡಬೇಕು ಅಂತ ಇರ್ತಾರೆ, ಅಂತ ಅವರಿಗೆ ಮೆಡಿಟೇಷನ್ಗೆ ಇದು ಬೆಸ್ಟ್ ಟೈಮ್. ಆಕ್ಚುಲ್ ಆಗಿ ಜ್ಯೋತಿಷ್ಯ ಅನ್ನೋದು ಕಂಡುಹಿಡ್ದಿದ್ದೆ ಇದಕ್ಕೋಸ್ಕರ. ಋಷಿ ಮುನಿಗಳು ಆ ಯೋಗ ಯಾವಾಗಿರುತ್ತೆ ಅನ್ನೋದಕ್ಕಲ್ಲ, ಅವ್ರು ಕಂಡು ಹಿಡ್ದಿದ್ದು ಏನಕ್ಕಪ್ಪ ಅಂದ್ರೆ ನಾವು ಸಾಧನೆ ಮಾಡಿದ್ರೆ ಯಾವಾಗ ಮೋಕ್ಷ ಸಿಗುತ್ತೆ ಅನ್ನೋದಕ್ಕೆ ಜ್ಯೋತಿಷ್ಯ ಅನ್ನೋದು ಕಂಡು ಹಿಡ್ದಿದ್ದು. ಸೊ ನಾವು ಈಗ ಏನ್ ಬೇರೆ ಎಲ್ಲದಕ್ಕೂ ಬಳಸ್ತೇವೆ. ಇನ್ ಕೇಸ್ ಯಾರಿಗಾದ್ರೂ ಇದ್ರ ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ ಆಗಿ ಯೋಗ, ಜ್ಯೋತಿಷ್ಯ ಈ ತರ ಮೆಡಿಟೇಷನ್ ಮಾಡೋರಿಗೆ ಇದು ಎಕ್ಸ್ಟ್ರೀಮ್ಲಿ ಬ್ಯೂಟಿಫುಲ್ ಟೈಮ್ ಅಂತಾನೆ ಹೇಳ್ಬಹುದು. ಓಕೆ, ನೆಕ್ಸ್ಟ್ ಹಣಕಾಸು ಹೇಗಿರುತ್ತೆ? ಹಣಕಾಸು ಡೆಫಿನೆಟ್ ಆಗಿ ಈ ವರ್ಷ ಗುರು ಒಂದು ದೃಷ್ಟಿ ಇರೋದ್ರಿಂದ ಇಂಪ್ರೂವ್ಮೆಂಟ್ಸ್ ಅನ್ನೋದು ಇರಲೇಬೇಕು. ಎಲ್ಲಿ ಇನ್ವೆಸ್ಟ್ಮೆಂಟ್ಸ್ ಅನ್ನೋದು ಮಾಡೋದು ಅಥವಾ ಸೇವಿಂಗ್ಸ್ ಅನ್ನೋದು ಮಾಡೇ ಮಾಡ್ತೀರಾ. It has to be good, specially husband ಕಡೆಯಿಂದ ಅಥವಾ ಸ್ಪೌಸ್ ಕಡೆಯಿಂದ. ಅಂದ್ರೆ ಹಸ್ಬೆಂಡ್ ಆದ್ರೂ ಆಗ್ಬೋದು, ಹೆಂಡತಿ ಆಗ್ಬೋದು. ಸೊ ಅವ್ರ ಕಡೆಯಿಂದ ಕೂಡ ದುಡ್ಡು ಬರೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಇನ್ ಕೇಸ್ ಬಿಸ್ನೆಸ್ ಅಲ್ಲಿ ಇದ್ರೆ ಕೂಡ ಬಿಸ್ನೆಸ್ ಇಂದ ದುಡ್ಡು ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂಡ್ ನೆಕ್ಸ್ಟ್ ಓದು, ಸ್ಟಡೀಸ್ ಹೇಗಿರುತ್ತೆ? ಸ್ಟಡೀಸ್ ಕೂಡ ಮಕ್ಕಳಿಗೆ ಚೆನ್ನಾಗಿರುತ್ತೆ, ಜಾಸ್ತಿ ಯೋಚನೆ ಮಾಡೋಷ್ಟಿಲ್ಲ, ಗುರು ಅವರ ಕೃಪೆ ಇರುತ್ತೆ. ಸೊ ಹೈಯರ್ ಎಜುಕೇಶನ್ ಮಾಡ್ತಿದ್ರೆ ಲೈಕ್ ಗ್ರಾಜುಯೇಷನ್, ಪಿ ಜಿ ಇಂಥವ್ರಿಗೆ ತುಂಬಾ ಎಕ್ಸಲೆಂಟ್ ಆಗೇ ಇರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಎಲ್ರಿಗೂ ಈಗ ಮ್ಯಾರೇಜ್ ಬಗ್ಗೆ ಯೋಚನೆ ಇರುತ್ತೆ. ಮದುವೆ ಅನ್ನೋದು ಆ, ಈಗ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಟೂ ಇಯರ್ಸ್ ಇದೆಯಲ್ಲ, ಈ ಟೂ ಇಯರ್ಸ್ ಅಲ್ಲಿ ತುಂಬಾ ದಿನದಿಂದ ಡಿಲೇ ಆಗ್ತಿರೋರ್ಗೆ ಈಗ ಎಲ್ಲೋ ಒಂದು ಆ, ಸಣ್ಣ ಬೆಳಕು ಕಾಣಿಸ್ಬಹುದು, ಆಗೋ ಚಾನ್ಸಸ್ ಇದೆ ಅಪ್ಪ ಅಂತ ಒಂದು ಕಾಣಿಸುತ್ತೆ. ಅಂಡ್ ತುಂಬಾ ಜನಕ್ಕೆ ಈ ಟೈಮಲ್ಲಿ ಡಿಸ್ಟೆನ್ಸ್ ಅನ್ನೋದು ಇತ್ತು. ಲಾಸ್ಟ್ ಇಯರ್ ಡಿಸ್ಟೆನ್ಸ್ ಇತ್ತು, ಎಲ್ಲೋ ಹಸ್ಬೆಂಡ್ ದೂರ ಕೆಲ್ಸಕ್ಕೆ ಹೋಗಿರ್ಬಹುದು, ಅಥವಾ ಬೇರೆ ಒಂದೇ ಮನೆಯಲ್ಲಿ ಇದ್ರು ಕೂಡ ಬೇರೆ ಬೇರೆ ಇರೋ ತರ ಎಲ್ಲೋ ಒಂದು ಡಿಫ್ರೆನ್ಸ್ ಅನ್ನೋದು ತುಂಬಾ ಕಾಣಿಸ್ತಾ ಇತ್ತು, ದೂರ ಮಲ್ಗೋದು ಇದೆಲ್ಲ ಇತ್ತು. ಈ ಇಯರ್ ಅದು ಸ್ವಲ್ಪ ಇಂಪ್ರೂವ್ ಆಗುತ್ತೆ, ಬಟ್ ಎಫರ್ಟ್ಸ್ ಅನ್ನೋದು ಹಾಕ್ಬೇಕು, ನೀವು ಸ್ವಲ್ಪ ಪೇಷಂಟ್ ಆಗಿರ್ಬೇಕು. Because ಅಲ್ಲಿ ಶನಿ ಮಹಾರಾಜ್ ಬಂದಿರೋದ್ರಿಂದ ಏನಾಗುತ್ತೆ ಅಂದ್ರೆ ಆ ಪೇಷನ್ಸ್ ಅನ್ನೋದು ಕಲಿಸ್ತಾರೆ ಅವರು. ಸೊ ಆ ಪೇಷನ್ಸ್ ಇಂದ ಇಂಪ್ರೂವ್ಮೆಂಟ್ಸ್ ಅನ್ನೋದು ನಿಧಾನಕ್ಕೆ ಸ್ಟಡಿ ಆಗಿ ತೋರಿಸ್ತಾರೆ. ಈಗ ನಮ್ಗೆ ಗೊತ್ತಲ್ಲ, ಶನಿ ಮಹಾರಾಜ್ ಅವ್ರು ನಿಧಾನ ನಡೆಯೋದು, ಅವ್ರಿಗೆ ಕಾಲು ಸ್ವಲ್ಪ ಇರಾಗಿರೋದ್ರಿಂದ ನಿಧಾನಕ್ಕೆ ನಡೀತಾರೆ. ಸೊ ನಿಧಾನಕ್ಕೆ ಆ ಇಂಪ್ರೂವ್ಮೆಂಟ್ಸ್ ಅನ್ನೋದು ಕಾಣಿಸುತ್ತೆ. ಬಿಸ್ನೆಸ್ ಅವ್ರಿಗೆ ಹೇಗಿರುತ್ತೆ? ಬಿಸ್ನೆಸ್ ಅವರಿಗೆ ಆ ಸ್ಟೆಬಿಲಿಟಿ ಅನ್ನೋದು ತಂದು ಕೊಡ್ತಾರೆ, ಬಟ್ ಸ್ಲೋ ಪ್ರೋಗ್ರೆಸ್ ಅವರು. ಸೊ ಸ್ಲೋ ಆಗಿ ಆ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಅನ್ನೋದು ಆಗತ್ತೆ.
And professional like software or ಬೇರೆ ಇನ್ನೇನು ಪ್ರೊಫೆಷ್ನಲ್ ವರ್ಕ್ಸ್ ಅಲ್ಲಿ ಇದ್ರೂ ಕೂಡ it's a great improvement ಅಂತಾನೆ ಹೇಳ್ಬೋದು. Guru Maharaj sitting over there ಒಳ್ಳೆ ಪಾಸಿಟಿವ್ ರಿಸಲ್ಟ್ಸ್ ಕೊಡ್ತಾರೆ. ಗ್ರೋತ್ ಅನ್ನೋದು ಸಿಗುತ್ತೆ. ನಿಮ್ಮನ್ನ ಗುರುತಿಸ್ತಾರೆ ಜನ, ಗುರುತು ಪಡಿಸೋ ಅಂತ, because Guru is recognition ಅಂತ ಹೇಳ್ತೀವಲ್ಲ, ಆ ರೆಕಗ್ನಿಷನ್ ಅನ್ನೋದು ತಂದ್ಕೊಡ್ತಾರೆ. ನೇಮ್ ಅಂಡ್ ಫೇಮ್ ಅನ್ನೋದು ಬರ್ಬೇಕು, ಬರತ್ತೆ ಈ ವರ್ಷ. ಫೋಕಲ್ ಪಾಯಿಂಟ್ ಏನಿರುತ್ತೆ ಈ ವರ್ಷ ಅಂತ ಹೇಳಿದ್ರೆ, ಮೇನ್ ಇಂಪಾರ್ಟೆಂಟ್ ಆಗಿ ನಿಮ್ಮ ಮನಸ್ಸು ಎಲ್ಲಿರುತ್ತೆ ಅಂದ್ರೆ ಮನೆ. ಏನೋ ಒಂದು ಮನೆ ಬಗ್ಗೆ ಇರುತ್ತೆ. ಮನೆ ಆಲ್ರೆಡಿ ಇದ್ರೆ ಮನೆ ಫರ್ನಿಶ್ ಮಾಡ್ಬೇಕು, ಹೊಸ ಫರ್ನಿಚರ್ಸ್ ತಗೋಬೇಕು ಅನ್ನೋದಿರುತ್ತೆ. ಅಥವಾ ಮನೆ ಇನ್ನ ಮಾಡಿಲ್ಲ ನೀವು ಅಂತ ಹೇಳಿದ್ರೆ ಮನೆಗೆ ಒಂದು ಸೈಟ್ ತಗೊಳ್ಳೋಣ ಅನ್ನೋದು ಈ ತರ ಇರುತ್ತೆ. ಅಥವಾ ಬೇರೆ ಮನೆಗೆ ಹೋಗೋಣ, ಈ ತರ ಯೋಚನೆಗಳು ಜಾಸ್ತಿ ಇರುತ್ತೆ. ಅಂಡ್ ಅಮ್ಮನ ಆರೋಗ್ಯ ಬಗ್ಗೆ ಕೂಡ ನಿಮ್ಗೆ ತುಂಬಾ ಆಲೋಚನೆ ಇರುತ್ತೆ. And it will be good, improve ಆಗುತ್ತೆ ಅವ್ರ ಆರೋಗ್ಯ ಕೂಡ. So this is overall for ಕನ್ಯಾ ರಾಶಿ ಅವರಿಗೆ. ಸೊ ಕನ್ಯಾ ರಾಶಿಯವರಿಗೆ ರೆಮಿಡಿಯಾಗಿ ಏನ್ ಮಾಡ್ಬೇಕು ಅಂದ್ರೆ, ಅಗೇನ್ ನೀವು ಗಣೇಶನ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಗಣೇಶನ ದೇವಸ್ಥಾನಕ್ಕೆ ಬುಧವಾರದ ದಿನ ಹೋಗಿ ಬಂದು you will feel better. ಅಲ್ಲಿ ನಿಮ್ಗೆ ಆಡ್ ನಂಬರ್ಸ್ ಅಲ್ಲಿ ಅಂದ್ರೆ ಒಂದು, ಮೂರು, ಐದು, ಏಳು ಈ ತರ ನಂಬರ್ಸ್ ಅಲ್ಲಿ ಲಡ್ಡು, ಓಕೆ, ಲಡ್ಡು ಗಣೇಶನ ಕೊಟ್ಟು ಬಂದ್ರೆ, ಅರ್ಪಿಸಿದ್ರೆ ಖಂಡಿತ ಒಳ್ಳೇದಾಗತ್ತೆ. So overall wishing you all best of luck. Jai Shriram.